ಎಲ್ಲ ಕನ್ನಡ ಬಂಧು ಮಿತ್ರರಿಗೆ ಕನ್ನಡ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು. ಇವತ್ತು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ದಿನಾಚರಣೆಯ ಕೋಲಾರಮ್ಮ ತಾಯಿ, ಅಂತರ್ಗಂಗೆ ಈಶ್ವರ ಎಲ್ಲರಿಗೂ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಒಳ್ಳೆಯದಾಗಿ ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸುರೇಶ್ ಅಣ್ಣ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಲೋಕಸಭಾ ಸದಸ್ಯರು ಮಲ್ಲೇಶ್ ಅಣ್ಣವರು, ಅನಿಲ್ ಅಣ್ಣವರು, ನಮ್ಮ ಗೋವಿಂದರಾಜಣ್ಣವರು, ಆಮೇಲೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಗೋಪಾಲ್ ಗೌಡರು, ಆಮೇಲೆ ನಮ್ಮ ಹನೀಫ್ ಅಣ್ಣವರಿದ್ದಾರೆ ಅವ್ರಿಗೆ, ಹಾಗೆ ನಮ್ಮ ನಗರಸಭೆ ಅಧ್ಯಕ್ಷರು ಲಕ್ಷ್ಮೀದೇವಪ್ಪನವರು, ಹಾಗೂ ನಮ್ಮ ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು, ಎ ಡಿ ಸಿ ಅವರು, ಆಮೇಲೆ ತಹಸೀಲ್ದಾರ್ ಎಲ್ಲರೂ ಇದಕ್ಕೆ ಸಹಕರಿಸಿದ್ದಾರೆ, ಅವರೆಲ್ಲರಿಗೂ. ಆಮೇಲೆ ನಮ್ಮ ತ್ಯಾಗರಾಜ್ ಅವರು ಭುವನೇಶ್ವರಿ ಕನ್ನಡ ಸಂಘ ಅಧ್ಯಕ್ಷರು, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತು ಕನ್ನಡ ರಾಜ್ಯೋತ್ಸವ ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ಒಂದು ಮಗು ಹುಟ್ಟಿದಂಗೆ, ಮಗು ಹುಟ್ಟಿದಂಗೆ ಅಂತ ಹೇಳಿದ್ರೆ ಆ ಮಗುವನ್ನು ಎಷ್ಟು ಮುದ್ದಾಗಿ ಚೆಂದಾಗಿ ನಾವು ನೋಡ್ಕೊಳ್ತೀವೋ ಆ ರೀತಿಯಲ್ಲಿ ನಮ್ಮ ಕನ್ನಡ ರಾಜ್ಯೋತ್ಸವ ಹಬ್ಬ ಅಂದ್ರೆ ನಮ್ಮ ಮನೆಯಲ್ಲಿ ಮಗು ಹುಟ್ಟಿದಾಗ ಎಷ್ಟು ಸಂತೋಷ ಇರುತ್ತೋ ಆ ಸಂತೋಷದ ದಿನ ಇವತ್ತು ನಮ್ಮ ಕನ್ನಡ ರಾಜ್ಯೋತ್ಸವ ಅಂದ್ರೆ. ಕರ್ನಾಟಕದಲ್ಲಿ ಹುಟ್ಟಿರೋದಂದ್ರೆ ನಾವೆಲ್ಲ ಅದೃಷ್ಟವಂತರು, ದೇವರಾಣೆಗೂ ನಾವೆಲ್ಲರೂ ಅದೃಷ್ಟವಂತರು ಕರ್ನಾಟಕದಲ್ಲಿ ಹುಟ್ಟಿರೋದಕ್ಕೆ. ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಯಾವ್ಯಾವ ತಿಂಗಳಿಗೆ ಯಾವ್ಯಾವ ರೀತಿಯಲ್ಲಿ ಸಂದರ್ಭದಲ್ಲಿ ನಮಗೆ ಪ್ರಕೃತಿ ನಮಗೆ ಕೊಡಬೇಕೋ ಕರ್ನಾಟಕದಲ್ಲಿ ಮಾತ್ರ ಆ ಪ್ರಕೃತಿ ಕರೆಕ್ಟಾಗಿ ಯಾವ್ಯಾವ ತಿಂಗಳಲ್ಲಿ ಅಲ್ಲಿ ಕೊಡಬೇಕು. ಅದೇ ತಮಿಳ್ನಾಡಿಗೆ ಹೋಗಿ ಬಿಸಿ, ಆಂಧ್ರಾಗ ಹೋಗಿ ಬಿಸಿಲು, ಬೇರೆ ಎಲ್ಲೇ ಹೋದ್ರೂ ಆಯಾ ತಿಂಗಳಲ್ಲಿ ಆ ಪ್ರಕೃತಿ ನಮ್ಮನ್ನ ಕರೆಕ್ಟಾಗಿ ಕಾಪಾಡೋದಿಲ್ಲ. ಆದ್ರೆ ಆ ಅದೃಷ್ಟ ಸಿಕ್ಕಿರೋದಂದ್ರೆ ಕರ್ನಾಟಕ ಜನಕ್ಕೆ ಮಾತ್ರ ಆ ಅದೃಷ್ಟ ಸಿಕ್ಕಿರೋದು ಅಂದ್ರೆ ನಾವೆಲ್ಲರೂ ಸಂತೋಷ ಪಡಬೇಕಾಗಿರುವಂತ ಒಂದು ವಿಚಾರ. ಆಮೇಲೆ ಕನ್ನಡ ಪರವಾಗಿ ಅಂದ್ರೆ ಕೋಲಾರ ಜಿಲ್ಲೆದು ಕರ್ನಾಟಕಕ್ಕೆ ತುಂಬಾ ಕೊಡುಗೆಗಳಿದೆ. ಕೋಲಾರ ಜಿಲ್ಲೆ ಕೋಲಾರ ಜಿಲ್ಲೆ ಅಂತ ಹೇಳಿದ್ರೆ ನಾವು ಚಿನ್ನ ಕೊಟ್ಟಿದ್ದೀವಿ,
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಹಾಲು ಕೊಟ್ಟಿದ್ದೀವಿ, ಆಮೇಲೆ ರೇಷ್ಮೆ ಕೊಟ್ಟಿದ್ದೀವಿ, ಕರ್ನಾಟಕಕ್ಕೆ ಮೊದಲನೇ ಮುಖ್ಯಮಂತ್ರಿ ಕೊಟ್ಟಿದ್ದೀವಿ. ಕರ್ನಾಟಕಕ್ಕೆ ನಾವು ಒಂದು ಒಳ್ಳೆ ಉತ್ತಮವಾದಂತ ನಮ್ಮ ಎಂ ವಿ ಕೃಷ್ಣಪ್ಪನವರು, ಇವತ್ತೇನಾದ್ರೂ ಜೆರ್ಸಿ ಹಸುಗಳಿದಾವೆ, ಆಮೇಲೆ ನಮ್ಮ ಕರ್ನಾಟಕದಲ್ಲಿ ಟ್ರ್ಯಾಕ್ಟರ್ ಬಂದಿದೆ ಇವತ್ತು ಅಂತ ಹೇಳಿದ್ರೆ ಅದು ಎಂ ವಿ ಕೃಷ್ಣಪ್ಪನವರ ಒಂದು ಕೊಡುಗೆ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಟಿ ಚೆನ್ನೈನವರು ನಮ್ಮ ಕೋಲಾರಕ್ಕೆ ಏಷ್ಯಾಗೆ ಫಸ್ಟ್ ಕರೆಂಟ್ ತಂದಿರುವಂತ ಒಂದು ಘನತೆ ಈ ಕೋಲಾರ ಜಿಲ್ಲೆಗಿದೆ. ಅದೇ ರೀತಿ ಲತೀಫ್ ಸಾಬ್ ಅವರು, ಈ ತರ ಅನೇಕ ದೊಡ್ಡ ವ್ಯಕ್ತಿಗಳು, ಅನೇಕ ಜನ ಈ ಕೋಲಾರನಲ್ಲಿರುವಂಥ ಕನ್ನಡ ಕರ್ನಾಟಕದಲ್ಲಿ ಕೋಲಾರಲ್ಲಿ ಹುಟ್ಟಿರುವಂಥವ್ರು ಕನ್ನಡಕ್ಕೋಸ್ಕರ ಹೋರಾಟಗಾರರು, ಡಿ ವಿ ಗುಂಡಪ್ಪನವರು, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು, ಇಂಥ ಮಹಾನಿಗಳೆಲ್ಲ ಈ ಕೋಲಾರಲ್ಲಿ ನಮಗೆ ಹುಟ್ಟಿ ನಮ್ಮನ್ನ ಕೋಲಾರ ಜಿಲ್ಲೆ ಅಂದ್ರೆ ಏನು ಅನ್ನೋದನ್ನ ಈ ರಾಜ್ಯಕ್ಕೆಲ್ಲ ದೇಶಕ್ಕೆ ತೋರಿಸಿರುವಂಥದ್ದು ಘನತೆ ಈ ಕೋಲಾರ ಜನತೆ ಇದೆ ಅಂತ ಹೇಳಿದ್ರೆ ನಾವೆಲ್ಲರೂ ಹೆಮ್ಮೆಯ ಪುತ್ರರು. ಈ ಕೋಲಾರಲ್ಲಿ ಹುಟ್ಟಿರೋದೇ ನಮಗೆಲ್ಲ ಅದೃಷ್ಟ. ಆದ್ರಿಂದ ನಾನೆಲ್ಲ ಕೋಲಾರ ಜಿಲ್ಲೆಗೆ ಜನತೆಗೆ ನಾನು ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳ್ತಾ, ಮುಖ್ಯವಾಗಿ ನಮ್ಮ ಸುರೇಶ್ ಅಣ್ಣ ಅವರ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇದ್ರು. ಅದರಲ್ಲೂ ಒಂದು ಬಿಟ್ಟರು ಮಾತಾಡೋದ್ರಲ್ಲಿ ಈಗ ರೀಸೆಂಟ್ ಆಗಿ ನಮ್ಮ ಟೌನ್ ಅಭಿವೃದ್ಧಿಗೆ ಒಂದು ನಾಲ್ಕೈದು ದಿವಸ ಹಿಂದ್ಗಡೆ ಐವತ್ತು ಕೋಟಿ ಕೊಟ್ಟಿದ್ದಾರೆ. ಟೌನ್ಗೆ ಐವತ್ತು ಕೋಟಿ ಅಭಿವೃದ್ಧಿಗೆ roads, U G D U G ಡಿಸ್ದು ಅರವತ್ತು ಕೋಟಿ ಸಪ್ರೇಟ್ ಟೆಂಡರ್ ಇದೆ. ಎಕ್ಸ್ಟ್ರಾ ಇವಾಗ ಐವತ್ತು ಕೋಟಿ ಕೊಟ್ಟಿದ್ದಾರೆ, ಒಂದು ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ. ಟೋಟಲ್ ಟೌನ್ಗೆ ಈ ಎರಡು ತಿಂಗಳಲ್ಲಿ ಎಪ್ಪತ್ತೈದು ಕೋಟಿಗಿಂತ ಹೆಚ್ಚು ಟೌನ್ಗೆ ದುಡ್ಡನ್ನ ಕೊಟ್ಟಿದ್ದಾರೆ. ಅಭಿವೃದ್ಧಿ ವಿಚಾರದಲ್ಲಿ ನಾವು ಹಿಂದೆ ಹೋಗೋದಿಲ್ಲ. ಆಮೇಲೆ ನಮ್ಮ ಸೊ ಮಲ್ಲೇಶಣ್ಣ ಅವ್ರು ಹೇಳ್ತಾ ಇದ್ರು, ರೈಲ್ವೆ ವಿಚಾರವಾಗಿ ಹೇಳ್ತಾ ಇದ್ರು. ರೈಲ್ವೆ ವಿಚಾರ ಹೇಳಿದ್ರೆ ಮೊದಲು ಬಂದ್ಬಿಟ್ಟು ರೈಲ್ವೆದು ಲೈನ್ಗೆ ಎಸ್ಟಿಮೇಟ್ ಮಾಡಿದ್ರು, ಎಲ್ಲವನ್ನು ಮಾಡಿದ್ರು. ನಂದೇ ಜಮೀನಲ್ಲಿ ಕಾಮನೂರು ಸರ್ವೆ ನಂಬರು ನಂದೇ ಜಮೀನಲ್ಲೇ ರೈಲ್ವೆ ಲೈನ್ ಹೋಗುತ್ತೆ ಅಂತ ನೋಟಿಸ್ ಇಶ್ಯೂ ಮಾಡಿದ್ರು ನನಗೆ. ಎಲ್ಲಿ ವೈಟ್ ಫೀಲ್ಡ್ ಇಂದ ಬರುವಂತದನ್ನ ನೋಟಿಸ್ ಇಶ್ಯೂ ಮಾಡಿದ್ರು. ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಒಂದು ಕಂಡೀಷನ್ ಹಾಕಿದ್ರು, ನೀವು ಜಾಗನೂ ಕೊಡಬೇಕು, ಪ್ರಾಜೆಕ್ಟ್ ಕಾಸ್ಟ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಹಾಕ್ಬೇಕು ಅಂತ ಒಂದು ಬಂತು. ಅದು ಆವಾಗ ಏನಾಯ್ತು, ಜಾಗ ಕೊಡ್ತೀವಿ, ಪ್ರಾಜೆಕ್ಟ್ ಕಾಸ್ಟನ್ನ ನಾವು ಹಾಕೊಳ್ಳೋದು ಹಾಕೋದಿಲ್ಲ ಅಂತ ಅದನ್ನ ಸ್ಟಾಪ್ ಆಯ್ತು. ಖಂಡಿತವಾಗ್ಲೂ ಇವತ್ತು ನೀವೇನು ಹೇಳಿದ್ರು, ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾನು ಮಾತಾಡಿದ್ದೀನಿ, ಸುರೇಶ್ ಅಣ್ಣ ಅವ್ರು ಮಾತಾಡಿದ್ದಾರೆ, ಅನಿಲ್ ಅಣ್ಣ ಅವರು ಮಾತಾಡಿದ್ದಾರೆ, ನಜೀರ್ ಅಣ್ಣ ಅವರು ಮಾತಾಡಿದ್ದಾರೆ. ನಾವೆಲ್ಲರೂ ಸೇರಿ ಮಾತಾಡಿದಾಗ ಮುಖ್ಯಮಂತ್ರಿಗಳು ಒಂದೇ ಮಾತನ್ನು ಕೇಳಿದ್ದಾರೆ, ನೀವು ಹೇಳ್ತಾ ಇರೋದು ಪ್ರಾಜೆಕ್ಟ್ ಕರೆಕ್ಟ್ ಆಗಿದೆ, ಸೆಂಟ್ರಲ್ ಗೌರ್ಮೆಂಟಿಂದ ನಾವು ಪ್ರಾಜೆಕ್ಟನ್ನು ನಾವು ಮಾಡ್ಕೊಳ್ತೀವಿ, ಜಾಗವನ್ನು ನೀವು ಕೊಡಿ ಅಂತ ಒಂದು ಕಾಗದ ಹಾಕಿಸಿ ನನಗೆ, ಖಂಡಿತವಾಗ್ಲೂ ಆ ಕೆಲಸವನ್ನು ನಾನು ಮಾಡಿಸ್ತೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನಮಗೆ. ಅದನ್ನು ಹೇಳಿದೀವಿ ನಾವೆಲ್ಲರೂ. ಪ್ರಾಜೆಕ್ಟ್ ಕಾಸ್ಟನ್ನು ಸೆಂಟ್ರಲ್ ಗೌರ್ಮೆಂಟ್ ಭರಿಸುತ್ತೆ, ಲ್ಯಾಂಡು ಸ್ಟೇಟ್ ಗೌರ್ಮೆಂಟ್ ಕೊಡೋದು ಅಂತ ನೀವೊಂದು ಕಾಗದವನ್ನ ಅಲ್ಲಿಂದ ನೀವು ಅವ್ರಿಗೆ ನಮ್ಗೆ ಲ್ಯಾಂಡ್ ಕೊಡಿ, ಪ್ರಾಜೆಕ್ಟ್ ನಾವು ಮಾಡ್ತೀವಿ ಅಂತ ನೀವು ಕಾಗದ ಮುಖಾಂತರ ಪತ್ರದ ಮುಖಾಂತರ ನೀವು ಕಳಿಸ್ಕೊಟ್ರೆ ಖಂಡಿತವಾಗ್ಲೂ ಮಿಕ್ಕಿದ್ದನ್ನು ನಾವು ಫಾಲೋ ಮಾಡಿ ಮಾಡುವಂಥ ಕೆಲಸವನ್ನ ನಾನು ಮಾಡ್ತೇನೆ. ನಾವು ನಮ್ಮ ಜಿಲ್- ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಾವೆಲ್ಲ ನಜೀರಣ್ಣವರು, ಅನಿಲ್ ಅಣ್ಣವರು ನಾವೆಲ್ಲರೂ ಸೇರಿ ಮಾಡ್ತೀವಿ ಅಂತ ಹೇಳ್ತೀವಿ. ಆಮೇಲೆ ಇವತ್ತು ತುಂಬಾ ಖುಷಿಯಾದಂಥ ವಿಚಾರ, ಕನ್ನಡ ರಾಜ್ಯೋತ್ಸವ ದಿವಸ ಎಲ್ಲರಿಗೂ ಹಿರಿಯರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಅದರಲ್ಲಿ ಅಂದ್ರೆ ಅಲ್ಲಿ ನಮಗೆ ನನಗೆ ಆಶೀರ್ವಾದ ಮಾಡಿರುವಂಥವ್ರು ಇಬ್ಬರಿದ್ದಾರೆ. ನಮ್ಮ ಕೆ ವಿ ಶಂಕರಪ್ಪನವರಿದ್ದಾರೆ, ಹಿರಿಯ ವಕೀಲರು. ಅವ್ರು ನೋಡಿದ್ರೆ ನಮ್ಗೆ ಖುಷಿ ಆಗುತ್ತೆ. ನಮ್ಮ ಶಂಕರಪ್ಪನವರನ್ನ ಯಾವಾಗಾದ್ರೂ ಹೋದ್ರು ಅವರು ಎಲ್ಲರೂ ಕೈ ಕೊಡಕ್ ಬರ್ತಾರೆ ಹಿಂಗೆ ಮಾತಾಡೋಕ್ಕೆ. ಅವ್ರು ಹೋದ್ರೆ ಕೈ ಕೊಡಕ್ ಬರೋದಿಲ್ಲ, ಹಿಂಗೆ ತಲೆಗೆ ಹಿಂಗೆ ಕೈ ಇಟ್ಬಿಟ್ಟು ಚೆನ್ನಾಗಿರಪ್ಪ ಅಂತ ಆಶೀರ್ವಾದ ಮಾಡುವಂಥವ್ರು. ಆಮೇಲೆ ನಮ್ಮ ತಾಯ್ಲೂರು ರಮೇಶ್ ಅಣ್ಣ ಅವರು T A P S M S ಅಧ್ಯಕ್ಷರಾಗಿದ್ದರು. ಅವರು ಒಳ್ಳೆ ರೈತರಿಗೋಸ್ಕರ ಸೇವೆ ಮಾಡಿರುವಂಥವ್ರು. ಇವತ್ತು ಆ T A P S M S ಅಧ್ಯಕ್ಷರಾಗಿ ನಾನಿದ್ದೀನಿ ಇವತ್ತು. ಅವ್ರು ನನಗಿಂತ ಮುಂಚೆ ಅವರಿದ್ರು, ಒಳ್ಳೆ ಅಭಿವೃದ್ಧಿ ಮಾಡ್ಕೊಂಡ್ಬಂದು ನಿಮ್ಮೆಲ್ಲರಿಗೂ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಾ ಇರುವಂಥ ನಮ್ಗೆ ತುಂಬಾ ಸಂತೋಷಕರವಾದ ವಿಚಾರ. ನಿಮ್ಮಂಥವ್ರನ್ನ ಗುರುತಿಸಬೇಕು, ನಿಮ್ಮಂಥವ್ರ ಹತ್ರ ಮಾರ್ಗದರ್ಶನಗಳು ಪಡಿಬೇಕು, ನಿಮ್ಮಂಥವ್ರು ಇವೆಲ್ಲ ರೈತರಿಗೋಸ್ಕರ. ನಮ್ಮ ಶಂಕರಪ್ಪನವರು ಡಿ ಸಿ ಸಿ ಬ್ಯಾಂಕು ಎಷ್ಟೋ ಜನ ರೈತರಿಗೆ ಒಳ್ಳೇದು ಮಾಡಿರುವಂಥವ್ರು, ಅದೆಲ್ಲ ಅವರಲ್ಲಿ ಇದೆ ಅಂತ ಇಂಥವ್ರನ್ನ ಆಯ್ಕೆ ಮಾಡಿರೋದಕ್ಕೆ ನಾನು ಜಿಲ್ಲಾಡಳಿತಕ್ಕೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.
ಇವತ್ತು ಕೋಲಾರ ಅಭಿವೃದ್ಧಿ ವಿಚಾರದಲ್ಲಿ ನಾವ್ಯಾರು ಹಿಂದೆ ಹೋಗುವಂತ ಪ್ರಶ್ನೆನೇ ಇಲ್ಲ. ಖಂಡಿತವಾಗ್ಲೂ ಅಭಿವೃದ್ಧಿ ಮಾಡ್ತೀವಿ. Medical college P P P ಮಾಡಲಿರೋದನ್ನ cancel ಮಾಡಿ ಅದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡುವಂತ ತೀರ್ಮಾನನೂ ಆಗಿದೆ. ಅದು ಬಿಟ್ಟು ಕೋಲಾರ ರಿಂಗ್ ರೋಡ್ ಮಾಡೋದಕ್ಕೆ ಇವತ್ತು D P R project D P R ಮಾಡ್ತಾ ಇದೀವಿ. ಟೆಂಡರ್ ಆಯಿತು, ಟೆಂಡರ್ ಪ್ರೋಗ್ರೆಸ್ ಆಯಿತು, ವರ್ಕ್ ಆರ್ಡರ್ ಆಯಿತು, ಅವ್ರು ಡಿ ಪಿ ಆರ್ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ, ಅದನ್ನು ಮಾಡ್ತೀವಿ. ಯಾವುದೇ ರೀತಿಯಲ್ಲಿ ನಾವು ಹಿಂದೆ ಹೋಗೋದಿಲ್ಲ. ಸ್ವಲ್ಪ ಅಡೆತಡೆಗಳಿಂದ ಸ್ವಲ್ಪ ನಿಧಾನ ಆಗ್ಬೋದು ಅಷ್ಟೇ ಮಾತ್ರ, ಕೆಲಸ ಅಂತೂ ಗ್ಯಾರಂಟಿವಾಗಿ ಆಗುವಂಥದ್ದನ್ನು ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ತಾ, ಕನ್ನಡ ಪರ ಹೋರಾಟಗಾರರು, ಕನ್ನಡ ಪರ ಚಿಂತಕರು, ಕನ್ನಡಕ್ಕೆ ಈ ದೇಶದಲ್ಲಿ ಹೋರಾಟ ಮಾಡಿರೋರು, ವೇದಿಕೆ ಮೇಲೆ ಇರ್ತಕ್ಕಂಥ ಕನ್ನಡದ ಪರವಾಗಿರ್ತಕ್ಕಂಥ ಎಲ್ಲ ನಮ್ಮ ಕನ್ನಡದ ಅಭಿಮಾನಿಗಳು ಅಂದ್ ಎಲ್ಲರಿಗೂ ನಮ್ಮ ತಾಯಿ ಭುವನೇಶ್ವರಿ ಆಶೀರ್ವಾದವಿರಲಿ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದವಿರಲಿ, ತಾಯಿ ನಮ್ಮ ಕೋಲಾರಮ್ಮನ ಆಶೀರ್ವಾದ ಎಲ್ಲರಿಗೂ ಇದ್ದು ಒಳ್ಳೆಯದಾಗಿ ಕಾಪಾಡ್ಕೊಂಡ್ ಬರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.